ಈ ರಾಜಾಹುಲಿ ಏನಾಯ್ತು ಅಂದ್ರೆ, ನಾನು ಯಶ್ ಅವರೆಲ್ಲ ಥಿಯೇಟ್ರಿಂದ ಫ್ರೆಂಡ್ಸ್ ಅಲ್ವಾ.
ಹ್ಮ್
ಈ ನಂದು ಲಾಸ್ಟ್ ಸೀರಿಯಲ್ ಅದು ಇ ಟಿ ವಿ ಇತ್ತವಾಗ, ಅದ್ ಮಾಡ್ತಾ ಇದ್ದೆ. ಇಲ್ಲ ಇನ್ನು ಸಿನಿಮಾಗಳು ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದಾಗ ಯಶ್ ಅವರೇ ಫೋನ್ ಮಾಡಿ, ನೀನ್ ಮಾಡು ಈ ರಾಜಾಹುಲಿ ಸಿನಿಮಾ, ವರ್ಕೌಟ್ ಆಗುತ್ತೆ ಅಂದ್ರು.
ಹ್ಮ್
ಏನಪ್ಪ ಮಾಡೋದೇ, ನೀನ್ ಮಾಡ ಏನಾಗಲ್ಲ ಅಂದ್ರು.
ಹ್ಮ್
ಆಯ್ತು ಹೋಗಿ ನುಗ್ಗೋಣ ಅಂದ್ಬಿಟ್ಟು ನಾವು ಬ್ಲಾಂಕ್ ಆಗಿ ಹೋದೆ ಸರ್. ಅದಕ್ಕೂ not prepared.
ವಾ, ಹಾ, Nice.
ನೋಡೋಣ, ಪ್ರಿಪೇರ್ ಆಗ್ಬಿಟ್ರೆ ಏನಾಗುತ್ತೆ ಗೊತ್ತಾ ಸರ್, ಹಂಗೆ ಇರ್ತೀವಿ ನಾವು.
ಒಂದು ಮೈಂಡ್ ಸೆಟ್ ಅಲ್ಲಿ ಇರ್ತೀವಿ.
ಬ್ಲಾಂಕ್ ಆಗೋದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಸರ್ ನನ್ನ ಪ್ರಕಾರ.
Nice, very nice.
So ಅಲ್ಲಿ ಹೋದಾಗ ಅಲ್ಲಿ ಅವರೇ ಇಷ್ಟು ಗಡ್ಡ ಬಿಟ್ಬಿಟ್ಟಿದ್ದೆ, ಕೂದಲು ಬಿಟ್ಬಿಟ್ಟಿದ್ದೆ, ಡೈರೆಕ್ಟರ್ ಹೇಳಿದ್ರು ಅಂತ.
ಹಾ
ಸೊ ಯಶ್ ನೋಡಿ ಕ್ಯಾರವನಲ್ಲಿ ಬೆಂಗಳೂರಿಂದ ಇಬ್ಬರನ್ನ ಕರೆಸಿ ನನ್ನ ಗಡ್ಡ ಎಲ್ಲ ಹಂಗ ಮಾಡಿಸಿ, ಕಟಿಂಗ್ ಎಲ್ಲ ಮಾಡಿಸಿ ನೀಟಾಗೆ ಕರ್ಕೊಂಡು ನಿಲ್ಲಿಸಿ ಮಾಡಿ ಇವಾಗ ನೀನು ಅಂತ ಮಾಡಿಸಿದ್ರು.
ಹಾ
Actually Supported.
beautiful. ಹಾ
ಆಮೇಲೆ ಅವ್ರು ಹೇಳಿದ್ರು, ನೋಡಿ ಗ್ಯಾಪಲ್ಲಿ ತುಂಬಾ ಕೂದಲು ಬಂದ್ಬಿಡುತ್ತೆ, ಅದು ಕ್ಲೀನ್ ಮಾಡ್ಕೋಬೇಕು ಅಂತ. ಕೊಳ್ಳೇಗಾಲದಲ್ಲಿ ಶೂಟಿಂಗ್.
ಹ್ಮ್
ನಾನೊಂದು ಶಾಪ್ಗೆ ಹೋದೆ, ಅಲ್ಲಿ ಸಲೂನ್ಗೆ ಹೋದೆ.
ಹ್ಮ್
ಅಲ್ಲೋಗಿ ಏನು ಅಂದ್ರು. ನಾನು ಹ್ಯಾಟ್ ತೆಗೆದ್ಬಿಟ್ಟು, ಸರ್ ಇದು ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತ. ಕಾಯಿಲೆ ಮನುಷ್ಯರಿಗೆಲ್ಲ ಕೆರಿಯಲ್ಲ ಹೋಗ ಆಚೆ ಕಡೆಗೆ,
<laughs> ಎಂತ ಮಾತು.
ಈ ಸ್ಕಿನ್ಗೆ ಈ ಇದು ಕಾಯಿಲೆ ಮನುಷ್ಯ, ಬೆಳ್ಳಿಗಿರೋದ್ ಬಿಟ್ರೆ ನಿಂಗೆ ಹೀರೋ, ಕಪ್ಪಿಗಿರೋದ್ ಬಿಟ್ರೆ ಕಾಯಿಲೆ ಮನುಷ್ಯ ನಿಂಗೆ.
ಹೌದು ನೋಡಿ,
ಅಲ್ಲಪ್ಪ ಇದು ಏ ಹೋಗಮ್ಮ ಅಂತ ಕಳ್ಸೇ ಬಿಟ್ಟ ಸರ್. ನನಗೆ ಏನ್ ರಿಯಾಕ್ಟ್ ಮಾಡ್ಬೇಕು, ನಾನು ಅದೇ ಚಪ್ಪ ಡ್ರೆಸ್ ಅಲ್ಲೇ ಇದ್ದೆ. ಸರಿ ಹೋಟ್ಲು ಮ್ಯಾನೇಜರ್ಗಳು ಸರಿ ಅಣ್ಣ ಕರ್ಸಿ ಸರ್ ಅಂತ ಅವ್ನು ಬಂದು ಅವ್ನು ನೋಡಿ ಗುರ್ತಿರ್ದು, ಅಣ್ಣ ಅಪ್ಪ ಏನು ಮಾಡ್ಬೇಡ, ಈ ಸೆಂಟ್ರಲ್ಲಿ ಕೂದಲು ಬರುತ್ತೆ ತೆಗಿಯಪ್ಪ ಒಂಚೂರು ಸಾರ್.
ಹ್ಮ್ ಹ್ಮ್ ಅದು ಮಾತ್ರ ತೆಗೆದ್ಬಿಡಪ್ಪ.
ಅವನು ಎಂಟು ಗಂಟೆಗೆ ಇಟ್ಕೊಂಡು ಒಂದ್ ಗಂಟೆವರೆಗೂ ತೆಗ್ದವನು. ಗೊತ್ತು ಏನ್ ತೆಗಿತಾ ಇದ್ದಾರೆ ಸಾರ್, ತುಂಬಾ ಅಯ್ಯೋ ಹಂಗೆಲ್ಲ ಮಾಡ್ಬೇಡ, ಐದ್ ನಿಮಿಷ ಕೆರ್ಬಿಟ್ಬಿಡು ಅಂತ.
ನೋಡಿ, ಸಿನಿಮಾದಲ್ಲಿ ನಗ್ಸೋದಲ್ಲೇ ನೀವ್ ಎಲ್ಲೆಲ್ಲಿ ಇರ್ತೀರಿ ಅಲ್ಲೂ ನಿಮ್ ಒಂದು ಹಾಸ್ಯ ಪ್ರಜ್ಞೆ ಆಗಿದೆ ಅಥವಾ ನೀವು ಆ ಒಂದು ಸಂತೋಷ, ಏನ್ ಇನ್ಸ್ಪಿರೇಷನ್ ಸರ್?
ಸರ್ ಪ್ರಕೃತಿ ಸರ್ ಇನ್ಸ್ಪಿರೇಷನ್ ಅಷ್ಟೇ, ಇನ್ನೇನಿಲ್ಲ. ನಮ್ಗೆ ಹೆಂಗ್ ಸಿಗುತ್ತೆ ಅನ್ನೋ ಗೊತ್ತಿಲ್ಲ, ಪ್ರಕೃತಿ ಇನ್ಸ್ಪಿರೇಷನ್ ಸರ್. ನೀವೆಲ್ಲ ಯೋಚನೆ ಮಾಡ್ತೀರಿ. ನಾನು ರಾಜಾಹುಲಿ ಸಾಯೋ ಸೀನ್ ನೋಡಿದಿರಲ್ವಾ?
ಹ್ಮ್ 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 ಹ್ಮ್
ಆ ನೂಗ್ತಾರೆ, ಈಚೆ ಹೋಗ್ತೀನಿ, ಕಂಬ ಕೊಡ್ಕೊಂತೀನಿ, ಕೆಳಗ್ ಬೀಳ್ತೀನಿ, ಬಸ್ ಬರ್ತಿರತ್ತೆ, ಉಳ್ಕೊಂಡೋಗಿ ಕ್ಯಾಮ್ರಾಗ್ ಪಾಸ್ ಆಗಿ ತಿರ್ಗಾ ಕೆಳಗಡೆ ಹೆಂಗ್ ಬರ್ತೀನಿ.
ಹೌದು. ಹ್ಮ್ ಹ್ಮ್
ಇದಲ್ವಾ ಸೀನು? ಇದು ಮಧ್ಯಾಹ್ನ ಒಂದು ಎರಡೂವರೆ ಮೂರು ಗಂಟೆಗೆ ಶುರು ಮಾಡಿದ್ರು ಸರ್, ಐದುವರೆ ಮುಗಿಸ್ಬಿಟ್ರು.
ಹ್ಮ್ ಹ್ಮ್ ಐದು ಗಂಟೆ ಮುಗಿದ್ಬಿಟ್ರು.
ಅಂದ್ರೆ ಎರಡೂವರೆ ಗಂಟೆ. ಹಾ, ಅಂದ್ರೆ ಆರ್ನಮೆಂಟ್ಸ್ ಎಲ್ಲ ಹಾಕೊಂಡು ರೆಡಿ ಆಗ್ತಾ ಇದಾರೆ ಯಾರು, ರವಿವರ್ಮ ಅವರು, ಚೆನ್ನಯ್ಯ ಅವರೆಲ್ಲ.
ಹ್ಮ್
ನಾನು ಯಾರಿಗೆ ಸರ್ ಅದು ಅಂದೆ, ನಿನಗೆ ಅಂದ್ರು. ನನಗೆ ಏನಕ್ಕೆ ಅಂದೆ, ನೀ ನಂಗೆ ಸಾಯೋ ಸೀನೆ ಅಂತಾನೆ ಗೊತ್ತಿಲ್ಲ ನಂಗೆ ಅವತ್ತು.
ಹ್ಮ್
ನಾನು ಆಯ್ತು ಆಯ್ತು ಓಕೆ ಅಂದ್ಬಿಟ್ಟು ಅದು ಆರ್ನಮೆಂಟ್ಸ್ ಎಲ್ಲ ಹಾಕಿದ್ರು. ಎಳಿಬೇಕಲ್ಲ, ಒಬ್ರ ಕೈಲಿ ಆಗಲ್ಲ ನಮ್ಮನ್ನ ಎತ್ತಕ್ಕೆ, ಒಂದು ಹದಿನೈದು ಜನ ಬೇಕು.
ಹೌದು. ಹಾ
ಹಿಂಗ್ ಎಳೆದ್ರು ಸರ್ ಹಿಂಗೆ.
ಹ್ಮ್
ಈ ಈ ಫೋರ್ಸ್ಗೆ ಹಿಂಗ್ ಎಳಿತೀವಲ್ಲ, ಈ ಫೋರ್ಸ್ಗೆ ರವಿವರ್ಮ ಸರ್ ಬೆನ್ಗೊಂದು ಹಾಕಿದ್ದಾರೆ ಹಗ್ಗ, ಅದನ್ನ ಎಳಿತಾರೆ.
ಹ್ಮ್
ಏನಕ್ಕೆ ಎಳಿತಾ ಇದಾರೆ, ಅದು ಹೋಗಿ ಹಿಂಗ್ ಹೊಡಿಬೇಕು ಹಿಂಗೆ.
ಇನ್ನು ಕೂಡ ಇಲ್ಲ ಅಂತ.
ಒಂದು ಐದಾರು ಸತಿ ಆಯ್ತು ಸರ್ ಅದು. Okay done fine. Next bus ಬರ್ತಿರತ್ತೆ ಹಿಂಗೆ, ನಾನು ಹಿಂಗೆ ಉರುಳ್ಕೊಂಡೋಗಿ ಪಾಸ್ ಆಗ್ಬೇಕು ಹಿಂಗೆ. ಅದು ಒಂದೊಂದೂವರೆ ಕೋಟಿ ಕ್ಯಾಮ್ರಾ ಸರ್.
ಹ್ಮ್
ಬಸ್ಸು ಸ್ಪೀಡಲ್ಲಿದೆ, ನಾನು ತಿರುಗಬೇಕು, ನಾನು ಆಕ್ಟಿವ್ ಮಾಡಬೇಕು, ಆ ಕ್ಯಾಮ್ರಾ ಪಾಸು ಆಗಬೇಕು, ಬಿಟ್ಟರೆ ಕ್ಯಾಮ್ರಾ ಹೊಡೆದೋಗುತ್ತೆ. ಅದೊಂದು ಏಳು ಎಂಟು ಸತಿ ಆಯ್ತು ಸರ್. ಆಮೇಲೆ ಟೈರ್ ಹಿಂಗೆ ಹಿಂಗೆ ಹೋಗುತ್ತೆ, ಹಿಂಗೆ ಹಿಂಗೆ ಹೋದ್ರೆ ಉಳ್ಕೊಂಬಂದು ಕ್ಯಾಮ್ರಾ ಮುಂದೆ ಬೀಳ್ತೀನಿ, ಬ್ಲಡ್ ಬರುತ್ತೆ ಅಂತಿದ್ದು. ಇದೆಲ್ಲ ಸರ್ ಒಂದು ಎರಡೂವರೆ ಗಂಟೆ ಸರ್. ಸರಿ ಓಕೆ ಎಲ್ಲ ಆಯಿತು, ಎಲ್ಲ ಸೀನೆಲ್ಲ ಆಯಿತು. ರೂಮ್ಗೆ ಹೋದೆ ಸರ್. ರೂಮ್ ಹೋಗಿ ಸ್ನಾನ ಮಾಡೋಕ್ಕೂ ಆಗಲಿಲ್ಲ, ಅಂದ್ರೆ ಒದ್ ಬಿದ್ದು ಒದ್ದಾಡಿದ್ದಕ್ಕೆ. ಸುಮ್ಮನೆ ಮುಖ ತೊಳ್ಕೊಂಡು ಸರ್ ಹಿಂಗೆ ಮಲಗ್ದವನ್ ಸರ್ ಹಿಂಗೆ.
ಹ್ಮ್
ಎಂಟು ಗಂಟೆಗೆ ಎದ್ದೆ ಸರ್ ಹಿಂಗೆ, ಕಣ್ಬಿಟ್ಟೆ ಹಿಂಗೆ. ನನ್ನ ಪಕ್ಕದಲ್ಲಿ ಒಬ್ಬ ಇದ್ದ ನನ್ನ ರೂಮ್ಮೇಟ್, ಅವ್ನು ಹೊಟ್ಟೋದ ಅವನು. ಅವ್ನಿಗೆ ಹೇಳಬೇಕು ಚೂರು ಲೇಟಾಗಿ ಬರ್ತೀನಿ ಅಂತ ಹೇಳು ಒಂಚೂರು ಸಾರಿಗೆ. ಸರಿ ಒಂದು ಒಂಬತ್ತುವರೆ ಆಯ್ತು ಸರ್, ಯಾರು ಕರೀಲಿಲ್ಲ, ಯಾರು ಫೋನು ಮಾಡಲಿಲ್ಲ. ಮೋಸ್ಟ್ಲಿ ಇಲ್ವೇನೋ ಅಂದ್ಬಿಟ್ಟು ಹಂಗೇ ಇದೀನಿ ಸರ್. ಟಿಫನ್ ಬಂತು ಸರ್ ರೂಮ್ಗೆ, ಟಿಫನ್ ಇಟ್ರು. ಅಣ್ಣ ಟಿಫನ್ ಅಣ್ಣ ಅಂದ. Thank you ಅಂದೆ ಸರ್. ಅವನು ಹೋದ ಸರ್. ಒಂದೂವರೆಗೆ ತಿರ್ಗಾ ಬಂದ ಸರ್. ಅಣ್ಣ ಊಟ ಯಾಕೆ ಟಿಫನ್ ತಿಂದಿಲ್ಲ ಅಂದ. ತಿನ್ನಕ್ಕಾಗಿಲ್ಲ ಸರ್. ಮುಖ ಬಿಟ್ಟು ಬೇರೆ ಏನು ವರ್ಕೇ ಆಗ್ತಿಲ್ಲ ಬಾಡಿಲಿ
ಓ ಮೈ ಗಾಡ್, ಅಷ್ಟು
ಸರ್. ಅಷ್ಟು ಸ್ಟಿಫ್ ಆಗ್ಬಿಟ್ಟಿದೆ ನಂಗೆ, ನಾನು ಯಾವತ್ತೂ ಮಾಡಿದ್ದಿಲ್ವಲ್ಲ ಹಂಗೆ ಇದೆ.
ಎರಡೂವರೆ ಗಂಟೆ ಪೀಕ್ಸಿದ್ದಾರೆ ಬಾಡಿನ.
ತಿರ್ಗಾ ಎರಡೂವರೆ ಗಂಟೆಗೆ ಟ್ವೆಂಟಿ ಫೋರ್ ಅವರ್ಸ್ ಮಲಗಿದ್ದೀನಿ ಸರ್. ನಾನು ಎದ್ದಿದ್ದೆ ನೈಟ್ ಎಂಟು ಗಂಟೆಲಿ ಸರ್. ಸರ್ ಯಾಕೆ ಎಂಟು ಗಂಟೆಲಿ ಎದ್ದೆ ಅಂದ್ರೆ ರೂಮ್ಮೇಟ್ ಬಂದ ಅವಾಗ, ಎತ್ತೋರು ಯಾರೂ ಇಲ್ಲ.
ಹ್ಮ್
ಅವಾಗ ಎದ್ದು ಬಾತ್ರೂಮ್ ಹೋಗಿ ನಿಂತ್ಕೊಂಡು ಮುಖ ತಗೊಮ್ಮ. ಆಮೇಲೆ ಯಾರಿಗೋ ಫೋನ್ ಮಾಡೋದಕ್ಕೆಲ್ಲ ಬಿಸಿನೀರು ಹಾಕು ಅಂದ್ರು. ಬಿಸಿನೀರು ಹಾಕೊಂಡ್ರೆ ಇನ್ನೂ ಸ್ಟ್ರೈಟ್ ಆಗೋಯ್ತು ಕೈ.
ನೋಡಿ, ಒಂದು ಕ್ಯಾಮ್ರಾ ಹಿಂದೆ ಎಷ್ಟು ಶ್ರಮ ಇದೆ.
ಹೌದು.
ಆ, ಈ ಶ್ರಮವನ್ನ ನಾವು ಎಂಜಾಯ್ ಮಾಡ್ತೀವಿ ಅಂದು ಅದ್ರ ಜೊತೆಲೇ ಟ್ರಾವೆಲ್ ಮಾಡ್ತೀವಿ.
ಬಟ್ ನೋಡಿ ಅದನ್ನೆಲ್ಲ ನೋಡ್ತಾರೆ, ಎಲ್ಲ ಖುಷಿ ಪಡ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಇದು ಯಾಕೆ ಹೇಳ್ದೆ ಅಂದ್ರೆ ಅದು ತುಂಬಾ ಈಸಿ ಅಂತ ಅನ್ಸುತ್ತೆ, ಬಟ್
ಈಸಿ ಅನ್ಸುತ್ತೆ, ಏನಪ್ಪಾ ಹಿಂಗ್ ಬಂದ್ರು ಸತ್ತೋದ್ರು ಹೋಯ್ತು ಅಷ್ಟು ಮುಗಿದ ಮೂವಿ ಎಂಡು.
ಹಾ ಅದಷ್ಟು ಈಸಿ ಇಲ್ಲ ಸರ್.
ಬಟ್ ಅದ್ರ ಹಿಂದೆ ಇರುವಂತಹ ಶ್ರಮ ಅಪ್ರಿಷಿಯಬಲ್ ಸರ್.